ವೈಕುಂಠ ಏಕಾದಶಿಯಂದು ಈ ವಸ್ತುಗಳನ್ನು ಮನೆಗೆ ತಂದರೆ ಒಳಿತು ಆಗುತ್ತದೆ. ವೈಕುಂಠ ಏಕಾದಶಿಯಂದು ವಿಷ್ಣು ಭಕ್ತರ ದಂಡೇ ಸೇರಿರುತ್ತದೆ ತಿರುಪತಿಯಲ್ಲಿ. ವೈಕುಂಠ ಏಕಾದಶಿಯಂದು ಪೂಜೆ, ಉಪವಾಸ, ದೇವರ ದರ್ಶನ ಮಾಡೋದ್ರಿಂದ ಧನಾಗಮನ, ಸಂಪತ್ತು, ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ತಿಂಗಳಿಗೆ ಎರಡು ಏಕಾದಶಿ ಬರುತ್ತದೆ. ಒಂದನೆಯದು ಕೃಷ್ಣ ಪಕ್ಷದಲ್ಲಿ, ಎರಡನೆಯದು ಶುಕ್ಲ ಪಕ್ಷದಲ್ಲಿ. ವರ್ಷಕ್ಕೆ 24 ಏಕಾದಶಿ ವ್ರತ ಇದೆ. ಈ ಎಲ್ಲ ಏಕಾದಶಿ ವ್ರತಗಳಲ್ಲಿ ವೈಕುಂಠ ಏಕಾದಶಿ ವ್ರತಕ್ಕೆ ವಿಶೇಷ ಸ್ಥಾನ ಇದೆ. ವೈಕುಂಠ ಏಕಾದಶಿ ವ್ರತ ಮಾಡೋದ್ರಿಂದ 24 ಏಕಾದಶಿ ವ್ರತ ಮಾಡಿದಷ್ಟು ಪುಣ್ಯ ಸಿಗುತ್ತದೆ. ವೈಕುಂಠ ಏಕಾದಶಿಯಂದು ಮುಂಜಾನೆ ಬೇಗನೆ ಎದ್ದು ಶುದ್ಧರಾಗಿ ದೇವರ ಮನೆ ಶುದ್ಧಗೊಳಿಸಿ ವಿಷ್ಣು ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾರೆ. ವೈಕುಂಠ ಏಕಾದಶಿಯಂದು ವಿಷ್ಣು ಲಕ್ಷ್ಮೀ ಭೂದೇವಿ ಇರುವ ಫೋಟೋ ಅಥವಾ ಲಕ್ಷ್ಮೀ ವಿಷ್ಣು ಇರುವ ವಿಗ್ರಹ ಇಟ್ಟು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ವೈಕುಂಠ ಏಕಾದಶಿಯಂದು ಹಳದಿ ಕವಡೆಯನ್ನು ತನ್ನಿ. ಕವಡೆಗಳು ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತು. ತಾಯಿ ಲಕ್ಷ್ಮಿ ತಿಳಿ ಹಳದಿ ಬಣ್ಣದ ಕವಡೆ ಇಷ್ಟಪಡುತ್ತಾರೆ. ಹಳದಿ ಬಣ್ಣದ 5 ಕವಡೆಗಳನ್ನು ತೆಗೆದುಕೊಂಡು ಬನ್ನಿ. ಕವಡೆಗಳನ್ನು ಹಾಲಿನಲ್ಲಿ ತೊಳೆದು ದೇವರ ಮನೆಯಲ್ಲಿ ಇಟ್ಟು ಪೂಜಿಸಿ. ನಂತರ ಹಳದಿ ಅಥವಾ ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಬೀರುವಿನಲ್ಲಿ ಹಣ ಇಡುವ ಜಾಗದಲ್ಲಿ ಇಡಿ. ಇದರಿಂದ ಧನಾಗಮನ ಆಗುತ್ತದೆ. ವಿಷ್ಣು ದೇವನಿಗೆ ಪಚ್ಚೆ ಕರ್ಪೂರ ಪ್ರಿಯವಾದ ವಸ್ತು. ವೈಕುಂಠ ಏಕಾದಶಿಯಂದು ಪಚ್ಚೆ ಕರ್ಪೂರ ತಂದು ಒಂದು ಲೋಟ ನೀರಿಗೆ ಪಚ್ಚೆ ಕರ್ಪೂರ ಹಾಕಿ ಮನೆಯ ಮೂಲೆ ಮೂಲೆಗೂ ಸಿಂಪಡಿಸಬೇಕು. ಇದರಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಧನಿಯಾ ಅಥವಾ ಕೊತ್ತಂಬರಿ ಬೀಜ ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತು. ವೈಕುಂಠ ಏಕಾದಶಿ ದಿನದಂದು ಧನಿಯಾವನ್ನು ತಂದರೆ ಒಳ್ಳೆಯದಾಗುತ್ತದೆ. ಅದನ್ನು ಅಡುಗೆಗೆ ಬಳಸಿ, ಸಮಸ್ಯೆಗಳು ದೂರವಾಗುತ್ತದೆ. ಏಲಕ್ಕಿ ಕಾಯಿ ವಿಷ್ಣುವಿಗೆ ಅರ್ಪಿಸಿದರೆ ಶುಭ ಕಾರ್ಯಗಳು ನಡೆಯುತ್ತದೆ. ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತದೆ. ವೈಕುಂಠ ಏಕಾದಶಿ ದಿನದಂದು ಕಪ್ಪು ಬಣ್ಣದ ಬಟ್ಟೆ ಧರಿಸಬಾರದು. ಹಣ್ಣುಗಳನ್ನು ದಾನ ಮಾಡಿದರೆ ಪುಣ್ಯಫಲ ಸಿಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ತವರು ಮನೆಯಿಂದ ಈ 4 ವಸ್ತುಗಳನ್ನು ತರೋದ್ರಿಂದ ತುಂಬಾ ಒಳ್ಳೆಯದು. ಅದೃಷ್ಟ ನಿಮ್ಮದಾಗುತ್ತದೆ. ಸಾಲಗಳು ಇದ್ದರೆ ಬೇಗ ತೀರಿಸುವ ದಾರಿ ನಿಮಗೆ ಸಿಗುತ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದ, ಅನುಗ್ರಹ ಸಿಗುತ್ತದೆ. ನಿಮ್ಮ ಜೀವನ ಬದಲಾಗುತ್ತದೆ. ನಿಮ್ಮ ಜೀವನದಲ್ಲಿ ನೀವು ಸಾಧಿಸಬೇಕು ಅಂದುಕೊಂಡಿರೋ ಕೆಲಸವನ್ನು ಪೂರ್ತಿ ಮಾಡುತ್ತೀರಾ. ನಿಮ್ಮ ತವರು ಮನೆಯಿಂದ ಈ ವಸ್ತು ತಂದರೆ ಜೀವನದಲ್ಲಿ ಒಳ್ಳೆಯದು ಆಗುತ್ತದೆ. ಹುಟ್ಟಿದ ಮನೆಯಿಂದ ಈ ವಸ್ತು ತೆಗೆದುಕೊಂಡು ಬಂದರೆ ಸಾಲದ ಸಮಸ್ಯೆ ಹೋಗುತ್ತದೆ. ತವರು ಮನೆಯಿಂದ ಏನನ್ನಾದರೂ ತೆಗೆದುಕೊಂಡು ಬಂದರೆ ಸಮಸ್ಯೆಗಳು ದೂರವಾಗುತ್ತದೆ. ಎಂದರೆ ತವರು ಮನೆಯಿಂದ ಬೆಲ್ಲ ತಂದು ಮನೆಯಲ್ಲಿ ಇಟ್ಟುಕೊಂಡರೆ ತುಂಬ ಒಳ್ಳೆಯದು. ಬೆಲ್ಲ ಲಕ್ಷ್ಮೀ ಸ್ವರೂಪ. ಬೆಲ್ಲಕ್ಕೆ ತುಂಬ ಶಕ್ತಿ ಇದೆ. ಬೆಲ್ಲವನ್ನು ಮನೆಯಲ್ಲಿ ಉಪಯೋಗಿಸುವುದರಿಂದ ಋಣಬಾಧೆ ಹೋಗುತ್ತದೆ. ಬೆಲ್ಲಕ್ಕೆ ತುಂಬ ಶಕ್ತಿ ಇದೆ. ಬೆಲ್ಲವನ್ನು ತವರು ಮನೆಯಿಂದ ತಂದರೆ ಸಾಲಬಾಧೆ ಸಮಸ್ಯೆಗಳು ದೂರವಾಗುತ್ತದೆ. ಗ್ರಹಗಳು ನಮ್ಮ ಜೀವನದಲ್ಲಿ ಮುಖ್ಯ ಪಾತ್ರವಾಗಿದೆ. ತವರು ಮನೆಯಿಂದ ಬೆಲ್ಲ ತಂದರೆ ಗ್ರಹಗಳಿಂದ ಒಳ್ಳೆಯದು ಆಗುತ್ತದೆ. ಅದೃಷ್ಟ, ಐಶ್ವರ್ಯ ಅನ್ನುವುದು ಜೀವನದಲ್ಲಿ ಸಿಗುತ್ತದೆ.
ಹುಟ್ಟಿದ ಮನೆಯಿಂದ ಇಂತಹ ವಸ್ತು ತಂದರೆ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಇದ್ದರೆ ಪರಿಹಾರವಾಗುತ್ತದೆ. ನಿಮ್ಮ ಜೀವನದಲ್ಲಿ ಸಮಸ್ಯೆ ಇದ್ದರೆ ಹುಟ್ಟಿದ ಮನೆಯಿಂದ ಈ ವಸ್ತುಗಳನ್ನು ತರಬೇಕು. ಇನ್ನೊಂದು ಪ್ರಮುಖ ವಸ್ತುವೆಂದರೆ ಅರಿಶಿನ ಕುಂಕುಮ. ತವರು ಮನೆಯಿಂದ ಅರಿಶಿನ ಕುಂಕುಮ ತಂದರೆ ಜೀವನದಲ್ಲಿ ಒಳ್ಳೆಯದು ಆಗುತ್ತದೆ. ದೀರ್ಘ ಸುಮಂಗಲಿಯಾಗಿ ಇರುತ್ತಾರೆ. ಹುಟ್ಟಿದ ಮನೆಯಿಂದ ಆನೆಗೊಂಬೆ ತಂದರೆ ತುಂಬ ಒಳ್ಳೆಯದು. ಅದೃಷ್ಟ ನಿಮ್ಮ ಹಿಂದೆ ಬಂದಂತೆ. ನಿಮ್ಮ ಕೆಲಸಗಳು ಶೀಘ್ರವಾಗಿ ನೆರವೇರುತ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ. ಚಿನ್ನ ಬೆಳ್ಳಿಯಿಂದ ಮಾಡಿದ ಗೊಂಬೆ ಆಗಬೇಕು ಅಂತ ಏನಿಲ್ಲ. ಕಟ್ಟಿಗೆಯಿಂದ ಮಾಡಿದ ಗೊಂಬೆ ಆದರೂ ಸರಿ, ಲೋಹದಿಂದ ಮಾಡಿದ ಗೊಂಬೆ ಆದರೂ ಸರಿ. ಲೋಹದಿಂದ ಮಾಡಿದ ಗೊಂಬೆಯನ್ನು ತೆಗೆದುಕೊಂಡು ಬನ್ನಿ. ತವರು ಮನೆಯಿಂದ ಮಣ್ಣಿನ ಪಾತ್ರೆ ತಂದರೆ ತುಂಬ ಒಳ್ಳೆಯದು, ಶುಭವಾಗುತ್ತದೆ.
ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.